ಸೊ ಒಬ್ಬರು ಸ್ಟಾರ್ ನಟನಾಗಿ ದರ್ಶನ್ ಸರು ಈ ಥರ ಕಾನೂನನ್ನ ಕೈ ತಗೊಂಡು ಈ ಥರ ಒಂದು ಕೆಲಸವನ್ನು ಅವ್ರು ಮಾಡಬಾರ್ದಾಗಿತ್ತು. ಹಾಗೆ ಪವಿತ್ರ ಗೌಡ ಕೂಡ ಈ ಥರ ಮಾಡಬಾರ್ದಾಗಿತ್ತು. ಅವಳು ಏನಾದರೂ ಒಂದು ವಿಚಾರ ಮಾಡಿ ಒಂದು ಏನಾದರೂ ಕಂಪ್ಲೇಂಟ್ ಕೊಟ್ಟಿದ್ರೆ ಇದು ಈ ಥರ ಎಲ್ಲ ಆಗ್ತಾನೆ ಇರಲಿಲ್ಲ. ಈಗ ದರ್ಶನ್ ಸರ್ ಹಾಗೆ ಅವಳು ಅವ್ರ ಗ್ಯಾಂಗ್ ಎಲ್ಲರೂ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. Hi friends, welcome back our YouTube channel PremaSquare. So ಇವರ ಟಾಪಿಕ್ ಏನಂದರೆ ದರ್ಶನ್ ಹಾಗೂ ಪವಿತ್ರ ಗೌಡ ಇವರ ಟಾಪಿಕ್. ಸೊ ದರ್ಶನ್ ಸರ್ ಹಾಗೆ ಅವ್ರ ಗ್ಯಾಂಗ್ ಆಮೇಲೆ ಪವಿತ್ರ ಗೌಡನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಸೊ ಸೋಮವಾರ ದಿನ ಅವರನ್ನು ಅರೆಸ್ಟ್ ಮಾಡ್ತಾರೆ. ಯಾಕೆ ಅರೆಸ್ಟ್ ಮಾಡ್ತಾರಂದರೆ ಅವರು ಶನಿವಾರ ದಿನ ಏನು ಮಾಡ್ತಾರೆ, ಒಂದು ಆಘಾತಕಾರಿ ಒಂದು ಕೆಲಸವನ್ನು ಮಾಡ್ತಾರೆ. ಅದು ಏನಂದರೆ ರೇಣುಕಾಸ್ವಾಮಿನ ಕೊಲೆ ಮಾಡ್ತಾರೆ. ಸೊ ರೇಣುಕಾಸ್ವಾಮಿನ ಮೊದಲೇ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಕಿಡ್ನ್ಯಾಪ್ ಮಾಡಿ ಅವನನ್ನು ಶೆಡ್ಗೆ ಒಯ್ದು ಮನ ಬಂದಂತೆ ಹೊಡೆಯುತ್ತಾರೆ. ಸೊ ಅವನು ಸಾವನ್ನಪ್ಪುತ್ತಾನೆ. ಸೊ ಕೋಳಿಗೆ ಯಾವ ಥರ ಎಲ್ಲ ಚಿತ್ರಹಿಂಸೆ ಕೊಡ್ತಾರಲ್ವಾ, ಆ ಥರ ಅವನನ್ನ ಕೋಳಿಗೆ ಹೊಡೆದಂತೆ ಮನ ಬಂದಂತೆ ರೇಣುಕಾಸ್ವಾಮಿನ ಹೊಡೆದಿದ್ದಾರೆ. ಯಾಕೆ ಇಷ್ಟೆಲ್ಲ ಇಷ್ಟು ಕ್ರೂರವಾಗಿ ಯಾಕೆ ಹೊಡೆದ್ರು ಅವನು, ಇಷ್ಟು ಕ್ರೂರವಾಗಿ ಯಾಕೆ ಅವನನ್ನು ಕೊಲೆ ಮಾಡ್ತಾರಂದರೆ ಒಂದು ಸುದ್ದಿ. ಅದು ಏನಂದರೆ ಪವಿತ್ರ ಗೌಡಿಗೆ ಅವನು ಏನು ಮಾಡ್ತಾ ಇದ್ದಂದರೆ ಅಶ್ಲೀಲ ವಿಡಿಯೋವನ್ನು ಕಳಿಸ್ತಾ ಇದ್ದಂತೆ. ಸೊ ಅವನದು ಒಂದು ತಪ್ಪು, ಅಶ್ಲೀಲ ವಿಡಿಯೋ ಥರ ಆ ಒಂದು ಮತ್ತೊಂದು ಹೆಣ್ಣು ಮಗಳಿಗೆ ಕಳಿಸೋದು ರೇಣುಕಾಸ್ವಾಮಿದು ಕೂಡ ತುಂಬ ಅಂದರೆ ತುಂಬ ದೊಡ್ಡ ತಪ್ಪು. ಆದರೆ ಎಲ್ಲ ಇವರು ಡಿ ಬಾಸ್ ಗ್ಯಾಂಗ್ ಆಗಲಿ ಪವಿತ್ರ ಗೌಡ ಆಗಲಿ ಇವರೆಲ್ಲ ಏನು ಮಾಡಬೇಕಾಗಿತ್ತಂದರೆ ಬರೀ ಅವನಿಗೆ ವಾರ್ನಿಂಗ್ ಮಾಡಿ ಇಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಪವಿತ್ರ ಗೌಡ ಕೊಟ್ಟಿದ್ರಂದರೆ ಇದು ಏನು ಆಗ್ತಾ ಇರಲಿಲ್ಲ. ಸೊ ಅವರು ಒಂದು ಹೋಗಿ ನನಗೆ ಈ ಥರ ರೇಣುಕಾಸ್ವಾಮಿ ಅಶ್ಲೀಲ ವಿಡಿಯೋ ಕಳಿಸ್ತಾ ಇದ್ದಾರೆ, ಈ ಥರ ನನಗೆ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ ನೀವು ಕಂಪ್ಲೇಂಟ್ ಕೊಟ್ಟಿದ್ರೆ ಪೊಲೀಸರು ಆ್ಯಕ್ಷನ್ ತಗೋತಿದ್ರು. ನೀವೆಲ್ಲರೂ ಯಾಕೆ ಕಾನೂನನ್ನ ನಿಮ್ಮ ಕೈ ತಗೊಂಡಿದ್ರಿ ಅಂತ ಎಲ್ಲರಿಗೆ ಕಾಡ್ತಾ ಇರೋ ಪ್ರಶ್ನೆ ಏನಂದರೆ ದರ್ಶನ್ ಸರ್ ಹಾಗೆ ಪವಿತ್ರ ಗೌಡ ಅವ್ರ ಗ್ಯಾಂಗ್ ಎಲ್ಲರೂ ಕೂಡಿ ಕಾನೂನನ್ನ ಕೈ ತಗೊಂಡ್ರು. ಈಗ ರೇಣುಕಾಸ್ವಾಮಿ ಕೊಲೆ ಆದ, ನಿಮಗೆ ಬೇಲೆ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ. ಸೊ ಅವತ್ತು ಮಾರ್ನಿಂಗ್ ಏನಾಗುತ್ತೆ ಅಂದರೆ ಸೋಮವಾರ ದರ್ಶನ್ ಸರ್ ಬೆಳಗ್ಗೆ 6:30ಕ್ಕೆ ಜಿಮ್ಗೆ ಹೋಗ್ತಾರೆ. ಸೊ ಜಿಮ್ಗೆ ಹೋಗಿ 8:30 ತನಕ ಅವರು ವರ್ಕೌಟ್ ಮಾಡ್ತಾರೆ. ಸೊ 2 ತಾಸು ವರ್ಕೌಟ್ ಮಾಡಿದ ಪೊಲೀಸರು ಅವನ ಹಿಂದೆನೇ ಫಾಲೋ ಮಾಡ್ತಾಯಿದ್ರು. ಸೊ ಅವ್ರು ಏನಿರ್ತಾರೆ, ಸಿವಿಲ್ ಯೂನಿಫಾರ್ಮ್ ಒಳಗೆ ಇದ್ದಕ್ರ ಅವರು ಪೊಲೀಸರಂತ ಗೊತ್ತಾಗಿಲ್ಲ, ಹಾಗಾಗಿ ಅವನ್ನ ಫಾಲೋ ಮಾಡ್ತಾನೆ ಇದ್ರು. ಆಮೇಲೆ 8:30 ಆದಮೇಲೆ ಪೊಲೀಸರು ಅವರನ್ನು ಅರೆಸ್ಟ್ ಮಾಡ್ತಾರೆ. ಸೊ ಅವರು ಏನಂತಾರೆ ಪೊಲೀಸರು, ಬಾ ದರ್ಶನ್ ಜೀಪ್ ಹತ್ತು ಅಂತಂದು. ಆ ದರ್ಶನ್ ಸರ್ ಏನಂತಾರೆ, ಯಾಕೆ ನಂಗೆ ಯಾಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ. ಅವಾಗ ಪೊಲೀಸರು ಏನು ಹೇಳ್ತಾರೆ, ಯಾಕೆ ನಿಂಗೆ ಗೊತ್ತಿಲ್ವಾ ಏನು ಅಂತ ಕೇಳ್ತಾರೆ.
ಆವಾಗ ನಿನಗೇನು ಗೊತ್ತಿಲ್ವಾ, ನೀ ಏನು ನಕ್ರ ಮಾಡಬೇಡ, ಸುಮ್ಮನೆ ಜೀಪ್ ಹತ್ತು ಅಂತಾರೆ ದರ್ಶನ್ ಸರ್. ಆಗ ದರ್ಶನ್ ಸರ್ ಹೇಳ್ತಾರೆ, ಈಗಾದರೂ ನಾನು ಜೀಪ್ ಹತ್ತೀನಿ, ಯಾಕೆ ನನ್ನನ್ನು ಕರೆದುಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳಿ ಅಂತ ಪ್ರಶ್ನೆ ಮಾಡ್ತಾನೆ. ಆವಾಗ ಪೊಲೀಸರು ಹೇಳ್ತಾರೆ, ಸರ್ ಯಾಕೆ ನಿನಗೆ ಗೊತ್ತಿಲ್ವಾ ದರ್ಶನ, ಯಾಕೆ ಇಷ್ಟು ನಕ್ರ ಮಾಡ್ತಾ ಇದ್ದೀ ಅಂತ ಒಂದು ವಿಡಿಯೋ ತೋರಿಸ್ತಾರೆ. ಸೊ ಆಗ ದರ್ಶನ್ ಸರ್ ಸುಮ್ಮನೆ ಆಗ್ತಾರೆ. ಹೋಗ್ತಾ ಇದ್ದಾರೆ, ಯಾಕೆ ನಂದು ತಪ್ಪಿಲ್ಲ ಅಂತ. ಸೊ ಅದೇ ಇರ್ತದೆ ಅವ್ರ ತಲೆಯಲ್ಲಿ, ನಾ ಏನೂ ತಪ್ಪು ಮಾಡಿಲ್ಲ ಅಂತ. ಆಮೇಲೆ ಒಂದೊಂದೊಂದೊಂದಾಗಿ ಪ್ರಶ್ನೆ ಕೇಳ್ತಾ ಹೋಗ್ತಾರೆ, ಪ್ರಶ್ನೆ ಕೇಳ್ತಾನೆ ಇರ್ತಾರೆ, ಹಾಗೆ ಆನ್ಸರ್ ಮಾಡ್ತಾನೆ ಇರ್ತಾರೆ. ಸೊ ಮೈಸೂರು ಟು ಬೆಂಗಳೂರೊಳಗೆ ಕಲಾಸಿಪಾಳ್ಯ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ. ಆಮೇಲೆ ಏನಾಗುತ್ತೆ, ಡಿ ಗ್ಯಾಂಗ್ ಎಲ್ಲರೂ ಕೂಡ ಅರೆಸ್ಟ್ ಆಗ್ತಾರೆ, ಹಾಗೆ ಪವಿತ್ರ ಗೌಡ ಕೂಡ ಅರೆಸ್ಟ್ ಮಾಡ್ತಾರೆ. ಈ ಕಡೆ ರೇಣುಕಾಸ್ವಾಮಿ ನೋಡಿದ್ರೆ ಅವನ ಫ್ಯಾಮಿಲಿಯಲ್ಲಿ ಅವ್ರ ತಂದೆ ತಾಯಿ ಇದ್ದಾರೆ, ಹಾಗೆ ಅವನ ಹೆಂಡತಿ ಪ್ರೆಗ್ನೆಂಟ್ ಇದ್ದಾಳೆ, ಅವಳು 5 ಮಂತ್. ಸೊ ಇದೆಲ್ಲ ನೋಡಿದ್ರೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಆದರೆ ರೇಣುಕಾಸ್ವಾಮಿನೂ ಕೂಡ ಆ ಥರ ತಪ್ಪು ಮಾಡಬಾರ್ದಾಗಿತ್ತು ತಾನೇ. ಈ ಕಡೆ ಇವರು ಕೊಲೆ ಮಾಡಿ ಇವರು ಜೈಲಿಗೆ ಹೋಗಿದ್ದಾರೆ. ಸೊ ಇನ್ನಾದರೂ ಅವರು ನ್ಯಾಯಾಧೀಶರ ಮುಂದೆ ಹೋಗ್ತಾರೆ, ಮತ್ತೆ ಕಸ್ಟಡಿಗೆ ಹೋಗ್ತಾರೆ, ನ್ಯಾಯಾಧೀಶರ ಮುಂದೆ ನಿಲ್ತಾರೆ, ಮತ್ತೆ ಅವರು ಕಸ್ಟಡಿಗೆ ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ಹಾಗಾಗಿ ಸೊ ನೋಡಬೇಕು ಬರೋ ದಿನಗಳಲ್ಲಿ ಏನಾಗುತ್ತೆ, ಇದು ರೇಣುಕಾಸ್ವಾಮಿಯ ಕೊಲೆಯಿಂದ ಏನೆಲ್ಲ ಆಗುತ್ತೆ ಅಂತ ನೋಡಬೇಕು. ಹಾಗೆ ಯಾರಿಗೆ ಶಿಕ್ಷೆ ಆಗುತ್ತೆ ಕೂಡ ಕಾದು ನೋಡಬೇಕು. ನಿಮ್ಗೆ ಯಾರು ತಪ್ಪು ಅನಿಸುತ್ತೆ? ರೇಣುಕಾಸ್ವಾಮಿ ತಪ್ಪು ಅನಿಸುತ್ತೆ, ಹಾಗೆ ದರ್ಶನ್ ಅವ್ರ ಗ್ಯಾಂಗ್ ಪವಿತ್ರ ಗೌಡನ್ ತಪ್ಪು ಅನಿಸುತ್ತೆ? ನನಗೆ ಕಮೆಂಟ್ ಮೂಲಕ ಪ್ಲೀಸ್ ಎಲ್ಲರೂ ತಿಳಿಸಿ. ಆದಷ್ಟು ಜನರಿಗೆ ಶೇರ್ ಮಾಡಿದ್ರೆ ಅವರು ಕೂಡ ಕಮೆಂಟ್ ಮಾಡ್ತಾರೆ. ಹಾಗೆ my YouTube channel ಪ್ರೇಮ ಸ್ಕ್ವೇರ್ನ ಸಬ್ಸ್ಕ್ರೈಬ್ ಮಾಡಿ. Thank you all, bye bye, ನಮಸ್ಕಾರ.